ಏನು ಹೇಳೋದು, ಮಹಾನ್ ವ್ಯಕ್ತಿ. ಪ್ರಪಂಚದಲ್ಲಿ ತುಂಬ ಜನ ಹುಡ್ತಾರೆ, ತುಂಬ ಜನ ಸಾಯ್ತಾರೆ. ಬದುಕು ಅನ್ನೋದೊಂದು ಅವಕಾಶ. ಆ ಅವಕಾಶದಲ್ಲಿ ನೀವು ಏನು ಸಾಧಿಸ್ತೀರಾ ಅಥವಾ ಎಷ್ಟು ಧೈರ್ಯ ಮಾಡ್ತೀರಾ, ಯಾವ ಮಟ್ಟಿಗೆ ನಿಮ್ಮ ಬದುಕನ್ನ ಉಪಯೋಗಿಸ್ಕೊತೀರಾ ಅನ್ನೋದಕ್ಕೆ ಒಂದು ಉದಾಹರಣೆ. ಹುಣಸೂರಲ್ಲಿ ಹುಟ್ಟಿ ಎಲ್ಲ ಸಿನಿಮಾದ ಒಂದು ಏನೇನೋ ಒಂದು ನಾರ್ಮ್ಸ್ ಇರುತ್ತಲ್ಲ, ಹಿಂಗೆ ಇರಬೇಕು, ಒಬ್ಬ ನಾಯಕನಾಗಕ್ಕೆ ಇದೇ ಥರ ಇರಬೇಕು, ಅಥವಾ ಈ ವಿಷಯಗಳಲ್ಲಿ ಮಾತ್ರ ಒಬ್ಬ ದೊಡ್ಡ ನಿರ್ಮಾಪಕ ಆಗ್ಬೋದು, ಸ್ಟಾರ್ ಆಗ್ಬೋದು ಅನ್ನೋ ಎಲ್ಲ ಒಂದು ಏನು ಕಲ್ಪನೆಗಳಿತ್ತು ಅದನ್ನೆಲ್ಲ ಒಡೆದು ತನ್ನದೇ ಆದ ಒಂದು ಸಾಧನೆ ಮಾಡಿರುವಂಥ ಮಹಾನ್ ಚೇತನ. ಕನ್ನಡ ಚಿತ್ರರಂಗಕ್ಕೆ ಅವ್ರು ಕೊಟ್ಟಂಥ ಕೊಡುಗೆ ತುಂಬ ದೊಡ್ಡದು. ಇದು ನೋಡಿದಾಗೆಲ್ಲ ಭಾಳ ಸ್ಫೂರ್ತಿಯಾಗುತ್ತೆ. ಯಾಕಂದರೆ ಎಷ್ಟು ಅದ್ಭುತವಾಗಿ ಒಂದು ಅವಕಾಶ ಅಂದರೆ ಬದುಕೇ ಅವಕಾಶ, ಅದನ್ನು ಬದುಕಿದ್ರು ಅನ್ನೋದಕ್ಕೆ ಸಂತೋಷ ಪಡಬೇಕು, ಅವ್ರಿಗೆ ಗೌರವ ಸಲ್ಲಿಸಿ ನಾವೆಲ್ಲರೂ ಕಳಿಸ್ಕೊಡ್ಬೇಕು ಅಷ್ಟೇ ಹೇಳ್ಬೋದು. ಅವ್ರ ಕುಟುಂಬಕ್ಕೆ ದೇವರು ಶಕ್ತಿ ಕೊಡಲಿ ಇದನ್ನು ಭರಿಸುವಂಥ Karnataka ಕನ್ನಡ ಚಿತ್ರರಂಗ ಅವ್ರನ್ನ ಯಾವತ್ತೂ ಸ್ಮರಿಸುತ್ತೆ.
ನಿಧನ ಇಡೀ ಕನ್ನಡಿಗರಿಗೆ ಬಹಳ ನೋವನ್ನು ಉಂಟು ಮಾಡಿರ್ತಕ್ಕಂಥದ್ದು, ನನಗೂ ಕೂಡ ನೋವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಅವರು ಕನ್ನಡ ಚಿತ್ರರಂಗದಲ್ಲಿ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಂಥವ್ರು. ನಟರಾಗಿ, ನಿರ್ದೇಶಕರಾಗಿ ಮತ್ತು ಪ್ರೊಡ್ಯೂಸರ್ ಆಗಿ, ನಿರ್ಮಾಪಕರಾಗಿ ಕನ್ನಡ ಚಿತ್ರರಂಗಕ್ಕೆ ಬಹಳ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ಸೇವೆಯನ್ನು ಮರೀಲಿಕ್ಕೆ ಸಾಧ್ಯ ಆಗಿಲ್ಲ. ಮತ್ತು ಹಾಸ್ಯ ನಟರಾಗಿದ್ದದು ಅಷ್ಟೇ ಅಲ್ಲ, ನಾಯಕ ನಟರಾಗೂ ಕೂಡ ಅನೇಕ ಚಿತ್ರಗಳಲ್ಲಿ ಮಾಡಿದರು.
ನಡೆದ
ನಾನಂತೂ ರಾಜ್ಕುಮಾರ್ ಮತ್ತು ಇವರ ಜೋಡಿ ಬಹಳ ಚೆನ್ನಾಗಿತ್ತು. ಆಮೇಲೆ ಅಂಬರೀಷ್ ಅವ್ರ ಅಲ್ಲ, ಅಂಬರೀಷ್ ಜೊತೆ ಕೂಡ ಕೆಲಸ ಮಾಡಿದ್ರು.
ಈ ವಯಸ್ಸಲ್ಲಿ ಚಿತ್ರರಂಗ
ಆಮೇಲೆ ನಮ್ಮ ಯಾರವರು
ವಿಷ್ಣುವರ್ಧನ್ ಜೊತೆ ಅತಿ ಹೆಚ್ಚು ಸಿನಿಮಾಗಳು ಮಾಡಿದ್ರು.
ವಿಷ್ಣುವರ್ಧನ್.
ವಿಷ್ಣುವರ್ಧನ್
ಫಸ್ಟ್ ಫಾರಿನ್ ಪಿಕ್ಚರ್ ಮಾಡಿದವರು ಅದು ಸಿಂಗಪುರ.
ಅವರ ಚಿತ್ರದಲ್ಲಿ ಪಾಪ ಬಹಳಷ್ಟು ಏಳು ಬೀಳುಗಳನ್ನು ಕಂಡಿದ್ದಾರೆ. ಆದರೂ ಕೂಡ ಅವರು ಕನ್ನಡ ಚಿತ್ರ ನಿರ್ಮಾಣ ಮಾಡ್ತಕ್ಕಂಥದ್ದು, ನಿರ್ದೇಶನ ಮಾಡ್ತಕ್ಕಂಥದ್ದು, ಆಕ್ಟ್ ಮಾಡ್ತಕ್ಕಂಥದ್ದನ್ನ ಬಿಡ್ತಿರ್ಲಿಲ್ಲ. ಅವ್ರು ಎಷ್ಟೇ ಕಷ್ಟಗಳು ಬಂದರೂ ಕೂಡ ಅದನ್ನು ಸಹಿಸ್ಕೊಂಡು ಕನ್ನಡ ಚಿತ್ರರಂಗ ಬೆಳಿಲಿಕ್ಕೆ ಭಾಳ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮೂರಿನವರು ಅವರು, ಮೈಸೂರಿನವರು, ಹುಣಸೂರಿನಲ್ಲಿ ಹುಟ್ಟಿದವರು, ಮೈಸೂರಿನಲ್ಲಿ ವಿದ್ಯಾಭ್ಯಾಸ ಮಾಡಿದವರು. ಸೊ ಹಾಗಾಗಿ ಮೈಸೂರಿನವರು. ಸೊ ಮೈಸೂರು ಕಂಡ್ರೆ ಭಾಳ ಪ್ರೇಮ ಇತ್ತು ಅವರಿಗೆ, ಪ್ರೀತಿ ಇತ್ತು. ನಾನು ಅವರು ಒಂದ್ಸಾರಿ ಹೆಲಿಕಾಪ್ಟರ್ನಲ್ಲಿ ಮೈಸೂರಿಗೆ ಹೋಗಿದ್ದೆ. ಬೆಂಗಳೂರಿಂದ ಮೈಸೂರಿಗೆ ಹೋಗಿ ರೇಸ್ ಕೋರ್ಸ್ನಲ್ಲಿ, ಮೈಸೂರಿನ ರೇಸ್ ಕೋರ್ಸ್ನಲ್ಲಿ ಇಳಿದಿದ್ದು. ಸೊ ಉದ್ದಕ್ಕೂ ಅನೇಕ ವಿಚಾರಗಳನ್ನು ಚರ್ಚೆ ಮಾಡ್ಕೊಂಡು ಹೋಗಿದ್ದು, ರಾಜಕೀಯ, ಸಿನಿಮಾ ಮತ್ತು ಸಾಮಾಜಿಕ ವಿಚಾರಗಳನ್ನು ಭಾಳಷ್ಟು ಚರ್ಚೆ ಮಾಡಿದ್ದು. ಸೊ ಒಬ್ಬ ಕನ್ನಡ ಸೇವೆಯನ್ನು ಮಾಡಿದಂಥ ಅಪರೂಪದ ನಟ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ, ಅವರ ಕುಟುಂಬ ವರ್ಗದವರಿಗೆ ಅವ್ರ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಸರ್, ಅವರು ಇದ್ದಾಗ ಸಾಕಷ್ಟು ಚಿತ್ರಕರ್ಮಿಗಳಿಗೆ ಸ್ಫೂರ್ತಿಯಾಗಿದ್ದಾರೆ. ಅವರು ಹೋದ ನಂತರ ಕೂಡ ಒಂದಷ್ಟು ಮಂದಿಗೆ ಸ್ಫೂರ್ತಿಯಾಗಿದ್ದಾರೆ. ರಾತ್ರಿ ಅವರ ಎರಡು ನಯನಗಳನ್ನ ಡಾಕ್ಟರ್ ರಾಜ್ಕುಮಾರ್ ಏನು ಇದಕ್ಕೆ ಡೊನೇಟ್ ಮಾಡಿದ್ದಾರೆ.
ಎರಡು
ಸೊ ಆ ಮೂಲಕ ಒಂದು 7-8 ಜನಕ್ಕೆ ದೃಷ್ಟಿಯಾಗುವಂತ ಒಂದು ಮಹತ್ ಕಾರ್ಯ ಮಾಡಿದ್ದಾರೆ.
ಹೌದು, ದೃಷ್ಟಿ ಕೊಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಭಾಳ ಶ್ಲಾಘನೀಯವಾದಂಥದ್ದು.
ಕಣ್ಣದಾನ.
ಅದನ್ನು ಅವ್ರಿಗೆ ಸತ್ತ ಮೇಲೂ ಕೂಡ ಸಮಾಜಮುಖಿಯಾಗಿ ಕೆಲಸ ಮಾಡಿದಂಥವ್ರು. ಸೊ ಅಂಥವರನ್ನು ನಾವು ಕಳ್ಕೊಂಡಿದ್ದೀವಿ. ಅದಕ್ಕೆ ಭಾಳ ಮುಖ್ಯವಾಗಿ ಕನ್ನಡ ಚಿತ್ರರಂಗ ಅವರ ಸಾವಿನಿಂದ ಬಡವಾಯಿತು ಅಂತೇಳಿ ಹೇಳ್ಬೇಕಾಗ್ತದೆ. ಕನ್ನಡ ಚಿತ್ರರಂಗ ಅವರ ನಿಧನದಿಂದ ಭಾಳ ಬಡವಾಯಿತು. ಒಬ್ಬ ಕನ್ನಡ ಪ್ರೇಮಿಯನ್ನು ಕಳ್ಕೊಂಡಿದ್ದೀವಿ.
ಸರ್, ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆ ಆಗುತ್ತಾ ಅಂತ ಅದರ ಬಗ್ಗೆ ಒಂಚೂರು.
ವಾಣಿಜ್ಯ ಮಂಡಳಿ ಪರವಾಗಿ
ಯಾವುದು
ಅದೇ.
ಅಲ್ಲ,
ನೀವೇ ನಿರ್ಮಾಣ ಮಾಡಿದ್ರ?
ಇಲ್ಲ, ನಾನು ಸರ್, ವಾಣಿಜ್ಯ ಮಂಡಳಿ ಪರವಾಗಿ ಏನಾರ ಅವ್ರಿಗೆ ಗೌರವ ಕೊಡೋದು karnataka ಶಾಸನ ಕೊಡ್ಬೋದಾ ಅಂತ ಒಂದು ಕೇಳಿದ್ರು ಮಾಧ್ಯಮದವರೆಲ್ಲ.
ಹಾ, ನೀವು ಬಂದು ಭೇಟಿ ಮಾಡಿ ನನಗೆ.
ಆಯ್ತು ಆಯ್ತು, ಹಾಂ,
ಅವ್ರ ಮನೆ ಸೇಮ್ ಡೇನಾ?
ಹೌದು.
ಅವರ ಧರ್ಮಪತ್ನಿಯವರು ಕೂಡ ಕಾಲವಾದ್ರಲ್ಲ, ಅದೇ ದಿನ ಅವರು ಕೂಡ ಕಾಲವಾಗಿದ್ದಾರೆ. ಸೊ ಇಬ್ಬರು ಆತ್ಮಕ್ಕೂ ಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡಿ.
ಇವತ್ತು ಏನೆಲ್ರಿಗೂ ಗೊತ್ತಿರೋ ಹಂಗೆ ದ್ವಾರಕೇಶ್ ಅಂಕಲು ಇನ್ನ ನಮ್ಮ ಜೊತೆ ಇಲ್ಲ.
ಏಪ್ರಿಲ್ 16ನೇ ತಾರೀಕು 3 ವರ್ಷದ ಹಿಂದೆ ಅವ್ರ ಶ್ರೀಮತಿಯವ್ರಿಗೆ ಅನಾಹುತ ಆಗಿ ತೀರೋಗಿದ್ರು. ಈಗ 3 ವರ್ಷ ನಂತರ ಏಪ್ರಿಲ್ 16ನೇ ತಾರೀಕೆ ದ್ವಾರಕೀಶ್ ಅಂಕಲ್ಗೂ ಹಿಂಗೆ ಆಗಿದೆ. ಅವ್ರ ಶ್ರೀಮತಿ ಅವ್ರ ಜೊತೆ ಸೇರಿರ್ತಾರೆ. And also he had a beautiful journey. ಒಳ್ಳೆ ತಂದೆಯಾಗಿ, ಒಳ್ಳೆ ಗಂಡನಾಗಿ, ಒಳ್ಳೆ ವ್ಯಕ್ತಿಯಾಗಿ, ಒಳ್ಳೆ ನಿರ್ಮಾಪಕ, ನಿರ್ದೇಶಕ, ಒಳ್ಳೆ ನಟ ಆಗಿ ಒಂದು ಬೃಹತ್ ಜರ್ನಿ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ನೇತ್ರದಾನ ಮಾಡಿದ್ದಾರೆ. ಈಗಿನ ಪೀಳಿಗೆಗೆ ಒಂದು ಎಕ್ಸಾಂಪಲ್ ಸೆಟ್ ಮಾಡಿ ಹೋಗಿದ್ದಾರೆ. ಅವರೆಲ್ಲಿದ್ರು ಖುಷಿಯಾಗಿರಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜಯ ಆಂಜನೇಯ.
ಇದು ದ್ವಾರಕೀಶ್ ಅವರಿಗೆ ದೊಡ್ಡ ಗೌರವ. ಅವರು ಬದುಕಿದ್ದಾಗ ಇಷ್ಟು ದೊಡ್ಡ ಪ್ರಚಾರ ಅವ್ರಿಗೆ ಸಿಗಲಿಲ್ಲ. ಆ್ಯಕ್ಚುಲಿ ನಮ್ಮ ವಾಣಿಜ್ಯ ಮಂಡಳಿ ಇದನ್ನು ಮೊದಲಿಂದಲೂ ಗಮನಿಸಬೇಕು. ದ್ವಾರಕೀಶ್ ಅವರು ಎಂಟರ್ಟೈನ್ಮೆಂಟ್ ವರ್ಲ್ಡ್ಗೆ ಒಂದು ಇನ್ಸ್ಪಿರೇಷನ್ ಮತ್ತು ಲೆಸನ್. ಫಿಲ್ಮ್ ಮೇಕಿಂಗ್ ಅಂದರೆ ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್. ಅದಕ್ಕೆ ಅವರು ಇನ್ಸ್ಪಿರೇಷನ್ ಆಗಿದ್ದರು. ಅತಿಯಾಗಿ ಹೋಗೋದಕ್ಕೆ ಅವರು ಒಂದು ಲೆಸನ್ ಕೂಡ ಆಗಿದ್ದರು. ಬಟ್ ಅವ್ರದ್ದು ಪರಿಪೂರ್ಣವಾದ ಜೀವನ. ನಾನು ಅವ್ರ ಜೊತೆಲಿ ಕೆಲಸ ಮಾಡಿದ್ದೀನಿ. ನೋಡಿ, ಮೆಟ್ರೋ ಗೋಲ್ಡ್ವಿನ್ ಮೇಯರ್ ಆ ಥರದ್ದೊಂದು ಸಂಸ್ಥೆ ಆಗಬೇಕು ಅಂತ ಕನಸ್ಕಂಡ ಮೊದಲನೇ ಕನ್ನಡಿಗ ದ್ವಾರಕೀಶ್ ಅವರು. ಅವ್ರದ್ದು ಸ್ಕೂಲೇ ಹುಣಸೂರು ಸ್ಕೂಲು. ರಂಜನೆ, ರಂಜನೆ, ರಂಜನೆ. ಅದಕ್ಕೆ ಬೇಕಾದ ಸ್ಫೂರ್ತಿ ದ್ವಾರಕೀಶು ಆ್ಯಂಡ್ ಲೆಸನ್. ಅವ್ರದ್ದು ಪರಿಪೂರ್ಣ ಜೀವನ ಆಗಿದೆ. ಕನ್ನಡ ಚಿತ್ರರಂಗ ಅವರನ್ನು ಸದಾ ಸ್ಮರಿಸುತ್ತೆ. ಅವರ ಆತ್ಮಕ್ಕೆ ಶಾಂತಿ ಕೋರ್ತೇನೆ. Thank you.
ಅಲ್ಲಿ ಅದರ ವಾಸ್ತುಶಿಲ್ಪ ಬಂದ್ಬಿಟ್ಟು ನಮ್ಮ ತಂದೆಯವ್ರದೇ. ಇವರ ಮಕ್ಕಳು ಕೂಡ ನಮಗೆ ತುಂಬಾ ಆಪ್ತರು. ಹಾಗಾಗಿ ಇದು ಒಂದು ನಮ್ಮ ಕುಟುಂಬನೇ. ಇವತ್ತು ಬಹಳ ಬಹಳ ಬೇಜಾರಾಗ್ತಿದೆ. ನಾನು ದ್ವಾರಕೀಶ್ ಸರ್ ಅವರನ್ನ ಸಾಕಷ್ಟು ಬಾರಿ ಸಾಕಷ್ಟು ಸಂದರ್ಭಗಳಲ್ಲಿ ಭೇಟಿ ಮಾಡಿದಾಗ ಅವರು ಯಾವತ್ತೂ ಕೂಡ ಹಿಂದಿನ ದಿನಗಳ ಬಗ್ಗೆ ಮೆಲುಕು ಹಾಕ್ತಿರ್ಲಿಲ್ಲ. ಅವರು ಕಂಡಿರ್ತಕ್ಕಂಥ ಏರಿಳಿತಗಳು ಯಾರೂ ಬಹುಶಃ ಕಂಡಿಲ್ಲ. ಯಾವತ್ತೂ ಅವರ ಯಶಸ್ಸಿನ ಬಗ್ಗೆ ಕೂಡ ಅವರು ಜಾಸ್ತಿ ಹೇಳ್ಕೊಳ್ಳಿಲ್ಲ, ಅಥವಾ ಅವರ ಏಳಿತಗಳ ಬಗ್ಗೆ ಕೂಡ ಜಾಸ್ತಿ ಹೇಳ್ಕೊಳ್ಳಿಲ್ಲ. ಬಹುಶಃ ಅದೇ ಅವರ ಜೀವನದ ಗುಟ್ಟು ಅಂತ ನಾನು ಅನ್ಕೋತೀನಿ. ಸಾಕಷ್ಟು ಅವರಿಂದ ಕಲಿಯೋದಿದೆ. ಅವರು ಒಬ್ಬ ಮಾದರಿ ಕಲಾವಿದರು, ನಿರ್ದೇಶಕರು, ನಿರ್ಮಾಪಕರು. ಅವರ ಆತ್ಮಕ್ಕೆ ಇವತ್ತು ಶಾಂತಿ ಸಿಗಲಿ ಅಂತ ನಾನು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಪದ್ಮಶ್ರೀ ಪುರಸ್ಕೃತರಾದ ಡಾಕ್ಟರ್ ಭಾರತಿ ವಿಷ್ಣುವರ್ಧನ್ ರವರ ಕುಟುಂಬದ ಪರವಾಗಿ ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಅಂದರೆ ನಾನು ಅವರಿಗೆ ಹೆಂಗೆ thanks ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಮೇಯರ್ ಮುತ್ತನ್ನ ಪಿಕ್ಚರ್ ನೋಡಿ ನಾನು ಅವ್ರ ಫ್ಯಾನ್ ಆದೆ. ಅವ್ರ ಕಾಮಿಡಿ, ರಾಜ್ಕುಮಾರ್ ಅವರ ಆ ಕೂದಲು ಕಟ್ ಮಾಡೋದು, ಆ ಕಾಮಿಡಿ ಮಾಡೋದು, ನಾನು ಚಿಕ್ಕ ಹುಡುಗ ಆವಾಗ. ಸೊ ಅವಾಗಿಂದ ಅವ್ರ ಫ್ಯಾನ್ ನಾನು. ಮುಂದೆ ನಾನು ಹೀರೋ ಆಗಿ, ಅದು ಅವ್ರ ಪಿಕ್ಚರ್ಲಿ ಹೀರೋ ಆಗ್ತೇನೆ ಅಂತ ಅಂದ್ಕೊಂಡಿರಲಿಲ್ಲ. ಆಫ್ರಿಕಾದಲ್ಲಿ ಶೀಲಾದಲ್ಲಿ ನನಗೆ ಅವರು ಹೀರೋ ಆಗಿ ಬುಕ್ ಮಾಡಿದ್ರು. ನನಗೆ ಯಾವ ಚಿಕ್ಕ ಕೊರತೆನೇ ಇಲ್ದಂಗೆ ನನ್ನ ಸ್ವಂತ ಮಗನ ನೋಡಿಕೊಂಡ್ರು. ನಿನ್ನೆ ಬೆಳಗ್ಗೆ ನನಗೆ ನಮ್ಮ ಮಧು ಅಬ್ಬಾಯಿನೋಡು ಮಧು ಅವರು ಫೋನ್ ಮಾಡಿದರು, ಈ ಥರ ದ್ವಾರಕೀಶಣ್ಣ ಇಲ್ಲ ಅಂತ. ನಾನು ನಂಬಕ್ಕಾಗ್ತಿರಲಿಲ್ಲ. ಯಾಕಂದರೆ ನಮ್ಮ ವೀರೇಶ್ ಅವರು, ಅದೇ ಪ್ರೆಸ್ನವರು ವೀರೇಶ್ ಅವರು ಒಂದೆರಡು ತಿಂಗಳಿಂದ ನಾನು ಅವ್ರ ಹತ್ರ ಮಾತಾಡ್ಸಿದ್ರು ನನಗೆ. ಮನೆಗೆ ಬಾ ಮರಿ, ಬಾರೋ ಮಾ, ನೀನು ನೋಡ್ಬೇಕು ಬಾರೋ ಮರಿ, ಮನೆಗೆ ಬಾರೋ ಮನೆಗೆ ಬಾರೋ ಅಂತ ಒಂದು 2-3 ಸರಿ ಹೇಳಿದ್ರು. ಆಯಿತು ಬರ್ತೀನಣ್ಣ ಬರ್ತೀನಣ್ಣ ಅಂತ ಹೇಳಿದೆ. ನೋಡಿ, ನಾನು ಬರಕ್ಕೆ ಮೊದಲು ಅವ್ರು ಹೊರಟೋಗ್ಬಿಟ್ರು. ಬೇಜಾರಾಗ್ತಾ ಇದೆ. ಇವತ್ತು ಅವ್ರನ್ನ ಕಳ್ಕೊಂಡಿದ್ದೀವಿ. ತುಂಬಾ ಒಂಥರ ನಮಗೆ ಬೇಜಾರಾಗುತ್ತೆ. ಯಾಕಂದರೆ ಇಂಥ ಒಬ್ಬ ಹಿರಿಯ ನಟ ನಮಗೆ ಇರಬೇಕಾಗಿತ್ತು. ಹಿರಿಯ ನಟ ಮಾತ್ರ ಅಲ್ಲ, ಒಳ್ಳೆ ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರು. ಅವರು ಮಾಡದೇ ಇರೋ ಒಂದು ಸಿನಿಮಾ ಇಲ್ಲ. ನಮ್ಮ ಎಲ್ಲ ಇಂಡಸ್ಟ್ರಿಗೆ, ನಮ್ಮ ಕನ್ನಡ ಇಂಡಸ್ಟ್ರಿನ ಬೇರೆ ಯಾವ ಇಂಡಸ್ಟ್ರಿ ಕಡಿಮೆ ಇಲ್ದಂಗೆ ನಮ್ಮನ್ನು ಬೆಳೆಸಿದ್ದಾರೆ. ಎಲ್ಲ ಫಾರಿನ್ಗೆ ಹೋಗಲಿ, ಎಲ್ಲೇ ಹೋಗಲಿ ಶೂಟ್ ಮಾಡಿಕೊಂಡು ನಮ್ಮಂಥ ಹೀರೋಗಳಿಗೆಲ್ಲ ಕರ್ಕೊಂಡೋಗಿ ಎಲ್ಲ ಊರು ತೋರಿಸ್ಕೊಂಡು ಬಂದಿದ್ದಾರೆ. ಅಂಥವರು ಇವತ್ತು ನಿಜವಾಗ್ಲೂ ದ್ವಾರಕೀಶನ್ ಅವರು ಇನ್ನೂ ಒಂದು ಸ್ವಲ್ಪ ದಿನ ಇರಬೇಕಾಗಿತ್ತು. ಪುನೀತ್ ಅವರು, ನೆಕ್ಸ್ಟು ಲೀಲಾವತಿ ಅಮ್ಮ ಅವರು, ಇವತ್ತು ನಮ್ಮ ದ್ವಾರಕೀಶಣ್ಣ ಅವರು. ಅದೇನೋ ಗೊತ್ತಿಲ್ಲ, ಒಂದು 2-3 ವರ್ಷದಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿ ಏನಾಗಿದೆ ಗೊತ್ತಿಲ್ಲ. ಒಂದರಿಂದ ಒಂದು ನಮಗೆ ಧಕ್ಕೆ ಬರ್ತಾನೇ ಇದೆ. ಆದರೂ ದೇವರು ಎಲ್ಲರ ಆತ್ಮ ಶಾಂತಿ ಕೊಡಲಿ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಅವ್ರ ಮಕ್ಕಳು ಅಪ್ಪ ಮಾಡಿದ್ದಕ್ಕಿಂತ ಡಬಲ್ ಆಗಿ ಒಳ್ಳೊಳ್ಳೆ ಸಿನಿಮಾಗಳು ಮಾಡಲಿ, ಅಪ್ಪನ ಹೆಸರನ್ನ ಇನ್ನೂ ದೊಡ್ಡದು ಮಾಡಲಿ ಅಂತ ನಾನು.
ಶ್ರುತಿ ಅನ್ನೋ ಸಿನಿಮಾದಲ್ಲಿ 45 ದಿನಗಳ ಕಾಲ ಅವ್ರ ಜೊತೆ ಅವ್ರು ಹೇಳೋರು, ನಿಮ್ಮ ಶ್ರೀಮತಿ ಮಕ್ಕಳನ್ನ ಕರ್ಸ್ಕೋಬೇಕು ಅಂದರೆ ಶನಿವಾರ ಒಂದೊಪ್ಪತ್ತು ಸ್ಕೂಲ್, ಭಾನುವಾರ ಫುಲ್ ಡೇ ರಜಾ, ಆ ಒಂದೂವರೆ ದಿನ ನೀನು ಕರ್ಸ್ಕೊಂಡು ಮತ್ತೆ ಅವ್ರನ್ನ ಕಳಿಸು, ಅವ್ರಿಗೆ ಬಸ್ ಚಾರ್ಜ್ ಎಲ್ಲ ನಾನು ಕೊಡ್ತೀನಿ. ನನ್ನ ಹೆಂಡತಿ ಮಕ್ಕಳನ್ನ ಕರೆಸಿ ಅವ್ರಿಗೆಲ್ಲ ಇದು ಮಾಡಿ ಇವತ್ತು ಅದ್ಭುತವಾದ ಒಬ್ಬ ಕಲಾವಿದ, ಒಬ್ಬ ನಿರ್ಮಾಪಕ, ಒಬ್ಬ ನಿರ್ದೇಶಕ ಅಂತ ದ್ವಾರಕೀಶಣ್ಣನ ಬಿಟ್ಟರೆ ಬೇರೆ ಯಾರೂ ಇಲ್ಲ.
ಏನು ಅದು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದರು. ಹಾಗಾಗಿ ಅವರು ದೊಡ್ಡ ನಿರ್ಮಾಪಕರು. ಸಿಂಗಪೂರ್ನಲ್ಲಿ ಪಿಕ್ಚರ್ ಮಾಡಿದ್ರು, ಆಫ್ರಿಕಾದಲ್ಲಿ ಸಿನಿಮಾ ಮಾಡಿದ್ರು. ನಮ್ಮವ್ರು ಇಲ್ಲಿ ಮಾಡೋದಕ್ಕೆ ಇನ್ನೂ ಕೊರಗ್ತಾ ಇರ್ತಾರೆ. ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಪ್ರೀತಿಯನ್ನು ಪವಿತ್ರವಾದ ಅದನ್ನು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು. ನಮಸ್ಕಾರ.
ಆಲ್ಮೋಸ್ಟ್ ಅಲ್ಲ ನೀವು 5-6 ದಶಕಗಳಿಂದ ಇಂಡಸ್ಟ್ರಿಯಲ್ಲಿ ಇರೋರು, ಹೇಳಿ ಸರ್.
1975ರಲ್ಲಿ ನಾನು ಚಿತ್ರರಂಗಕ್ಕೆ ಬಂದದ್ದು. ಭಾಗ್ಯವಂತರು ಚಿತ್ರದಲ್ಲಿ ನನ್ನ ರಾಜ್ಕುಮಾರ್ ಅವರ ಮಗನಾಗಿ ಅಭಿನಯ ಮಾಡಬೇಕು ಅಂತ ದ್ವಾರಕೀಶ್ ಅವರು ನನ್ನ ಕರೆದ್ರು. ಆವಾಗ ನಾನು ಯಾವುದೋ ಒಂದು ಪಿಕ್ಚರ್ ಒಪ್ಕೊಂಡಿದ್ದೆ. ಏಯ್, ರಾಜ್ಕುಮಾರ್ ಪಿಕ್ಚರ್ನಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಕರಿತಾ ಇದ್ದೀನಿ, ದ್ವಾರಕೀಶ್ ಚಿತ್ರದಲ್ಲಿ ಬಂದು ಸುಮ್ಮನೆ ಪಾರ್ಟ್ ಮಾಡೋದು ಬಿಟ್ಟು ಏನೇನೋ ಮಾತಾಡ್ತಾ ಇದೀಯಾ ಅಂದರು. ನಾನು ಆವಾಗ ತಾನೇ ಕಾಲೇಜ್ ಮುಗಿಸ್ಕೊಂಡು ಇನ್ಸ್ಟಿಟ್ಯೂಟ್ ಮುಗಿಸ್ಕೊಂಡು ಬಂದವನು, ನನಗೆ ಇವೆಲ್ಲ ಹೊಸದು. ಆವಾಗೊಂದು ಮಾತು ಹೇಳಿದ್ರು, ನೋಡು, ಚಿತ್ರರಂಗ ಅಂದಮೇಲೆ ಒಂದು ಕುಟುಂಬ ಇದ್ದಂಗೆ, ನಾನು ನಿನಗಿಂತ ದೊಡ್ಡವನು, ಹೋಗೋ ಬಾರೋ ಅನ್ಬೋದು, ಬಂದು ಪಾರ್ಟ್ ಮಾಡು, ತುಂಬ ಕಲಿತೀಯ ಅಂತ ಹೇಳಿದ್ರು. ಅವ್ರ ಮಾತು ಎಷ್ಟು ಸತ್ಯ ಆಯಿತು ಅಂತಂದರೆ, ನಾನು ರಾಜ್ಕುಮಾರ್ ಅವ್ರ ಜೊತೆ, ಸರೋಜಾದೇವಿಯವ್ರ ಜೊತೆ, ತೂಗುದೀಪ ಆ ಚಿತ್ರತಂಡದ ಜೊತೆ ಅಭಿನಯ ಮಾಡ್ತಾ ಮಾಡ್ತಾ ಜೀವನದಲ್ಲಿ ತುಂಬ ಪಾಠಗಳನ್ನು ಕಲಿತೆ. ಇದಕ್ಕೆಲ್ಲ ಕಾರಣ ಆದವರು ದ್ವಾರಕೀಶ್ ಅವರು. ಅವರಂಥ ಸಾಹಸಿ ನಿರ್ಮಾಪಕ ಮತ್ತೆ ಕನ್ನಡ ಚಿತ್ರರಂಗದಲ್ಲಿ ಹುಟ್ಟಿ ಬರಬೇಕು ಅಂತಂದರೆ ನಾವೆಲ್ಲ ಪುಣ್ಯ ಮಾಡಿರಬೇಕು. ಅಂಥವ್ರು ಇವತ್ತು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಬಂದವರೆಲ್ಲ ಹೋಗಬೇಕಾದ್ದು ನಿಸರ್ಗ ನಿಯಮ. ಅವರ ಆತ್ಮ ಎಲ್ಲಿದ್ರೂ ನಮ್ಮ ಹಿತ ಬಯಸ್ತಾ ಇರುತ್ತೆ. ಅವರ ಕುಟುಂಬದವರಿಗೆ ಈ ದುಃಖವನ್ನು ಭರಿಸೋ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ಹಾರೈಸ್ತಾನೆ.
ಫಸ್ಟು ಈ ಸರ್ಕಾರಕ್ಕೆ, ನಮ್ಮ ಚಿತ್ರ ಚೇಂಬರ್ಗೆ ಫಸ್ಟು ನಾನು ಅಭಿನಂದನೆಗಳು ನಮ್ಮ ಫ್ಯಾಮಿಲಿ ಕಡೆಯಿಂದ. ಅಪ್ಪನಿಗೆ ಗೌರವ ಕೊಟ್ಟು ಅವ್ರಿಗೆ ಇದು ಮಾಡೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗಿದೆ, ಒಳ್ಳೆಯದಾಗುತ್ತೆ. Thank you from the heart for respecting what he's done for Kannada industry. ಜನರು ಅವ್ರನ್ನ ಕರ್ನಾಟಕ ಕುಳ್ಳಾತ, ಕರ್ನಾಟಕ ರತ್ನಕ್ಕಿಂತ ಜಾಸ್ತಿ ಇದು ಕೊಟ್ಟಿದ್ದಾರೆ. ಕರ್ನಾಟಕದ ಏಕೈಕ ಕುಳ್ಳ, ಹೆಮ್ಮೆಯಿಂದ ಕರ್ನಾಟಕ ಕುಳ್ಳನೇ ನಮಗೆ ತುಂಬ ಸಾಕು. ರತ್ನಕ್ಕಿಂತ ಕುಳ್ಳ is more famous. Everybody loves him. karnataka ದ ನನಗೆ ಗೊತ್ತಿರೋಂಗೆ ಅಪ್ಪನ ಇಷ್ಟಪಡದೆ ಜನರೇ ಇಲ್ಲ. ಎಲ್ಲರೂ ಪ್ರೀತಿಯಿಂದ ನಮ್ಮ ಕುಳ್ಳ ನಮ್ಮ ಕುಳ್ಳ ಅನ್ನೋರು. ಅದಕ್ಕಿಂತ ಏನು ಪ್ರಶಸ್ತಿ ಬೇಕು ನಮಗೆ? ಎಲ್ಲ ಹೋದ್ರೆ ಕೆ ಕುಳ್ಳನ ಮಗ ಅಂತಾರೆ. What else you need?
He has given us more and ಕನ್ನಡಿಗರು ನಮಗೆ ತುಂಬ ಕೊಟ್ಟಿದ್ದಾರೆ. So no regrets whatever. ಜನರಿಗಿಂತ ಪಟ್ಟಿ ಕೊಡೋದು ಬೇರೆ, ಅವ್ರ ಜನರು ಏನು ಕೊಡ್ತಾರೋ ಅದೇ ಹೈಯೆಸ್ಟ್. ಶಿವಣ್ಣ ಹೇಳ್ದಂಗೆ ಶಿವಣ್ಣ is family. ನಮ್ಮ 5 ಜನಕ್ಕೂ ಹಿರಿಯ ಅಣ್ಣನ ಥರ, ಹಂಗೆ ಅಪ್ಪನ ಫೇವ್ರೇಟ್, ಚಿಕ್ಕ ವಯಸ್ಸಿನ ಒಟ್ಟಿಗೆ ಬೆಳೆದವರು. There is ನಮಗೆ ಎಷ್ಟು ಲಾಸು ಶಿವಣ್ಣಗೂ ಅಷ್ಟೇ loss. So we are all one family, entire industry is one family. We all lost a very big man in our industry. That's
Sudeep sir ನಿಮಗೆ ಬರೀ ಚಿತ್ರರಂಗದ ಸ್ಟಾರ್ ಅಷ್ಟೇ ಅಲ್ಲ, ನಿಮ್ಮ ಕುಟುಂಬ ಅವರು, ನೀವು ಅವರೊಟ್ಟಿಗೆ ಸಾಕಷ್ಟು ವರ್ಷ ಜರ್ನಿ ಮಾಡಿದ್ದೀರಾ.
ಬರ್ತಾರೆ
ಏನು ಹೇಳಿದ್ರು ಸರ್ ಫೋನ್ ಮಾಡಿ?
ಸುದೀಪ್ ಅವರು ಬರ್ತಾ ಇದ್ದಾರೆ, ಈಗ ಬರ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಬೆಳಗ್ಗೆ 7:30 ಫ್ಲೈಟಲ್ಲಿ ಇಳ್ಕೊಂಡು ಅಲ್ಲಿ ಇಲ್ಲಿಗೆ ಬರ್ತಾರೆ ಈಗ.
ಸರ್, ಕೊನೆಯದಾಗ ಒಂದು ಪ್ರಶ್ನೆ, ಅಂತಿಮ ವಿಧಿವಿಧಾನಗಳನ್ನು ಯಾರು ನೆರವೇರಿಸ್ತಾ ಇದ್ದೀರಾ ನಿಮ್ಮಲ್ಲಿ?
ನಮ್ಮ ಪದ್ಧತಿ ಪ್ರಕಾರ ನಮ್ಮ ಅಣ್ಣ ಸಂತೋಷ್ ಅವರು ಅಮೇರಿಕದಿಂದ ಬಂದಿದ್ದಾರೆ, ಅವರು ಅದನ್ನು ನಾವೆಲ್ಲ ಮಾಡ್ತೀವಿ.